ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಹುಕ್ಕೇರಿ ಪುರಸಭೆಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ, ಕೋಟ್ಯಾಂತರ ರೂಪಾಯಿ ಆರೋಪ ಹಿನ್ನೆಲೆ ಲೋಕಾಯುಕ್ತ ಅಧಿಕಾರಿಗಳ ದಾಳಿ. ಲೋಕಾಯುಕ್ತ ಅಧಿಕಾರಿಗಳು ಪುರಸಭೆ ಅಧಿಕಾರಿಗಳನ್ನು ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡ ಘಟನೆ ನಡೆದಿದೆ. ರೇರಾ ಅನುಮತಿ ಇಲ್ಲದೆ ಲೇಔಟ್ಗಳ ಪಹಣಿ ಹಂಚಿಕೆಯಲ್ಲಿ ಕೋಟ್ಯಾಂತರ ರೂಪಾಯಿ ಅವ್ಯವಹಾರ ಆಗಿರುವ ಶಂಕೆ ಹಿನ್ನೆಲೆಯಲ್ಲಿ ಲೋಕಾಯುಕ್ತ ನ್ಯಾಯಾಧೀಶರಾದ ರಾಮನಾಥ್ ಚೌಹಾಣ್ ನೇತೃತ್ವದ ತಂಡ ದಾಳಿ ನಡೆಸಿದೆ. ಪ್ರಮುಖ ದಾಖಲಾತಿ ದಸ್ತಾವೇಜುಗಳನ್ನು ಪರಿಶೀಲಿಸಿದ ಲೋಕಾಯುಕ್ತ ನ್ಯಾಯಾಧೀಶರು ರೇರಾ ಇಲ್ಲದೆ ಬಡಾವಣೆಗಳಿಗೆ ಅಭಿವೃದ್ಧಿ ಮಾಡದೆ ಹುಕ್ಕೇರಿ ಪುರಸಭೆಯಲ್ಲಿ ನಡೆಯುವ ಅವ್ಯವಹಾರ ಭ್ರಷ್ಟಾಚಾರದ ಬಗ್ಗೆ ಸ್ಥಳೀಯರು ಹಾಗೂ ಪತ್ರಕರ್ತರು ಶಾಸಕ ನಿಖಿಲ್ ಕತ್ತಿ ಹಾಗೂ ಸಚಿವ ಸತೀಶ್ ಜಾರಕಿಹೊಳಿ ಅವರ ಗಮನಕ್ಕೆ ಕೂಡ ತರಲಾಗಿತ್ತು. ಈ ವಿಚಾರವಾಗಿ ಶಾಸಕ ನಿಖಿಲ್ ಕತ್ತಿ ಹಾಗೂ ಸಚಿವ ಸತೀಶ್ ಜಾರಕಿಹೊಳಿ ಈ ಪುರಸಭೆ ಅಧಿಕಾರಿಗಳ ಸಭೆ ನಡೆಸಿ ಇದರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದೆಂದು ಭರವಸೆ ಕೂಡ ನೀಡಿದ್ರು. ಸ್ಥಳೀಯರು, ಗ್ರಾಮಸ್ಥರು ಏನ್ ಆರೋಪಗಳನ್ನ ಮಾಡಿದ್ರು ಒಮ್ಮೆ ಕೇಳಿ.
ಅಲ್ಲೆಲ್ಲ ಕಾಂಪ್ಲೆಕ್ಸ್ ಕಟ್ಟಿ ಅವರೆಲ್ಲ ಬಾಡಿಗೆ ತೊಗೊಳತ್ತಾ ಇದ್ದಾರೆ. 1,25,000 ರೂಪಾಯಿ ಆಲ್ರೆಡಿ ಬಾಡಿಗೆ ಇಂಡಿವಿಜುವಲ್ ತೊಗೊಂಡು ಬಿಡತ್ತಾರೆ ಸರ್. ಆ ರೋಡೇ ಇಲ್ರಿ ಈಗ, ಅದು ಬ್ಲಾಕ್ ಮಾಡಿಬಿಟ್ಟಿದ್ದಾರೆ ಸರ್. ರೋಡ್ ಬೆಳವಿ ರೋಡ್ ಐತೇನ್ರಿ ಸರ್? ಬೆಳವಿಂದ ಹಳಿ ರೋಡ್ ಐತೇನ್ರಿ? ಹೈಸ್ಕೂಲ್ ಶಾಲೆ ಅಂತಕ ಐತೇನು ಹೇಳ್ರಿ ನೀವು. ಇದ್ರೆ ಖಲಾಸ್, ಮುಗಿತಿ, ಚರ್ಚೆ ಬೇಡ. ಏ ಮೌನೇಶ್, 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 ಹೇಳ್ರಿ ಸರ್. ಮತ್ತು ಇಡೀ ಊರೆಲ್ಲ ಹಡ್ಡಿರಿ, ಒಂದು ಕಡೆ ರೋಡ್ ಇತ್ತಂದ್ರೆ ಬಹುಮಾನ ಐತ್ರಿ. ಅವ್ರ ಮೊನ್ನೆ ಹೇಳಿದೇನ್ರಿ ನಾನು, ನಾಮಿನೇಟೆಡ್ ಮೆಂಬರ್ ಸರ್ ಸೋಮಶೇಖರ್ ಮಠಪತಿ ಅಂತ, ಅವ್ರಿಗೆ ಮೊನ್ನೆ ಹೇಳಿದೇನ್ರಿ, ಅವ್ರು 8 ದಿವಸನಾಗ ಮಾಡ್ತಾರೆ ಅಂತಾರೆ, ಎಲ್ಲೆಲ್ಲಿ ರೋಡ್ ಆಗೈತೆ ನೀವು ಹೇಳ್ಬೇಕು.
ಪ್ರಮುಖ ದಾಖಲಾತಿ ದಸ್ತಾವೇಜುಗಳನ್ನು ಪರಿಶೀಲಿಸಿದ ಲೋಕಾಯುಕ್ತ ನ್ಯಾಯಾಧೀಶರು ರೇರಾ ಇಲ್ಲದೆ ಬಡಾವಣೆಗಳಿಗೆ ಅಭಿವೃದ್ಧಿ ಮಾಡದೆ ಪಹಣಿ ಪತ್ರಿಕೆ ವಿಸ್ತೃತ ವರದಿಯನ್ನು ಇಂದು ಮಧ್ಯಾಹ್ನದ ಒಳಗಾಗಿ ಲೋಕಾಯುಕ್ತ ಕಚೇರಿಗೆ ಸಲ್ಲಿಸುವಂತೆ ಪುರಸಭೆ ಮುಖ್ಯ ಅಧಿಕಾರಿ ಈಶ್ವರ್ ಸಿದ್ನಾಳ್ ಹಾಗೂ ಕಿರಿಯ ಅಭಿಯಂತರ ರಾಜಶೇಖರ್ ಪಟ್ಟಣಶೆಟ್ಟಿ ಅವರಿಗೆ ಸೂಚನೆ ನೀಡಿದ್ದು, ಇನ್ನು ಮಾಹಿತಿ ಹಕ್ಕು ಅಡಿ ಮಾಹಿತಿ ನೀಡದ ಇರುವುದಕ್ಕೆ ಅಧಿಕಾರಿಗಳನ್ನು ನ್ಯಾಯಾಧೀಶರು ತರಾಟೆಗೆ ತೆಗೆದುಕೊಂಡರೆನ್ನಲಾಗಿದೆ. ಅಧಿಕಾರಿಗಳ ಚಳಿ ಬಿಡಿಸಿದ ಲೋಕಾಯುಕ್ತ ನ್ಯಾಯಾಧೀಶ ರೇರಾ ಅನುಮತಿ ಇಲ್ಲದೆ ಪಹಣಿ ಹಂಚಿಕೆ ದಾಖಲಾತಿ ದಸ್ತಾವೇಜ್ ಲೋಕಾಯುಕ್ತಗೆ ಒಪ್ಪಿಸುವಂತೆ ಅಧಿಕಾರಿಗಳಿಗೆ ತಾಕೀತು. ರಾಮಗೌಡ್ ಪಾಟೀಲ್, Prajarajya Kannada News, Hukkeri.
ಸೈಟ್ ದಾನಪತ್ರ ತೊಗೊಂಡಿವಿ ಸರ್. ದಾನಪತ್ರ ತೊಗೊಂಡು ನಮ್ಮ ಹೆಸರು ಆದ್ಮ್ಯಾಗ ರಿಲೀಸ್ ಮಾಡ್ತೀವಿ. ಒಂದೇದು ನಾ ಬಂದ್ಮ್ಯಾಗ ಸರ್, 100% ಪ್ರತಿ ಲೇಔಟ್ಗಳನ್ನು ವಿಸಿಟ್ ಮಾಡಿದ್ದೀನಿ. ಅವರು ನೀರು, ವಿದ್ಯುತ್ತು, ಲೈಟು ಮತ್ತು ಡಾಂಬರ್ ರಸ್ತಾ, ಆಮೇಲೆ 30 ಫೀಟ್ ರೋಡ್ ಇವು ಕಂಪಲ್ಸರಿ ಮಾಡಿದ ನಂತರ ಮಾತ್ರ ನಾವು ಅವ್ರಿಗೆ ದಾನಪತ್ರ ತೊಗೊಂಡು ರಿಲೀಸ್ ಮಾಡ್ತೀವಿ. ಅದನ್ನ ಬಿಟ್ಟು ಯಾವ ಮಾಡಿಲ್ಲ ಸರ್. ಈ ಹಿಂದೆ ಹಳೆವಾಗಿದ್ದು.
ಸರ್, ಇರೋ ತನಕ ವೆಕೆಟ್ ಮಾಡ್ಕೊಂಡಿಲ್ಲ ಸರ್. ಈಗಾಗಲೇ ಕೋರ್ಟ್ ಡೈರೆಕ್ಷನ್ ಕೊಟ್ಟೈತೆ ಸರ್, ಅದನ್ನ ಸರ್ವೆ ಮಾಡ್ಬೇಕಂತ ಹೇಳಿ ಸರ್.
ಕೋರ್ಟ್ ಕೇಸ್ ಎಟ್ಟದಾವ ನಿಮ್ಮ ಆಸ್ತಿ ಬಗ್ಗೆ ಒಂದು ಲಿಸ್ಟ್ ಕೊಡ್ರಿ. ಅಟೆಂಡ್ ಮಾಡಕ್ಕೆ ಗೌರ್ಮೆಂಟ್ ಎಷ್ಟು ಕೋರ್ಟ್ನಾಗ ಅದಾವ? ಮೊಕಾಶಿ ಒಂದು ಐತಿ, ಆಮ್ಯಾಗ ಅವ್ರದ್ದು ಒಂದು ಐತಿ, ಆಮೇಲೆ ಬೆಳಗ್ಗೆದು ಒಂದು ಐತಿ.
ನಮ್ಮ ನಾಲ್ಕು ಕೇಸ್ ಅದಾವ ಸರ್.
ಮತ್ತೆಲ್ಲ ಅಟೆಂಡ್ ಮಾಡ್ಬೇಕಲ್ಲ ಯಾರೋ ಒಬ್ರು ಹೋಗಿ.
ಈಗ ಅದನ್ನ ಮಾಡಾಕ ಸರ್, ಕಂಪಲ್ಸರಿ CCMS ದಾಗ ಬರಾಕತ್ತಾವ ಸರ್ ಅವೆಲ್ಲ. ಆನ್ಲೈನ್ದಾಗ ಅದನ್ನ ಅಪ್ಡೇಟ್ ಮಾಡತ್ತೀವಿ.
ಇನ್ನೊಂದು ಯಾವ್ದ್ರ ನಾಲ್ಕನೇ ಕೇಸ್ ಯಾವ್ದು ಪೆಂಡಿಂಗ?
ಒಟ್ಟ ಸರ್ ನಮ್ಮದು.
ರೋಡೇ ಇಲ್ಲ. ಅಲ್ಲೆಲ್ಲ ಕಾಂಪ್ಲೆಕ್ಸ್ ಕಟ್ಟಿ ಅವರೆಲ್ಲ ಬಾಡಿಗೆ ತೊಗೊಳ್ತಾ ಇದ್ದಾರೆ. 1,25,000 ರೂಪಾಯಿ ಆಲ್ರೆಡಿ ಬಾಡಿಗೆ ಇಂಡಿವಿಜುವಲ್ ತೊಗೊಂಡ್ಬಿಡತ್ತಾರೆ ಸರ್. ಆ ರೋಡೇ ಇಲ್ರಿ ಈಗ, ಅದು ಬ್ಲಾಕ್ ಮಾಡಿಬಿಟ್ಟಿದ್ದಾರೆ ಸರ್ ರೋಡ್. ಬೆಳವಿ ರೋಡ್ ಐತೇನ್ರಿ ಸರ್? ಬೆಳವಿಂದ ಹಳಿ ರೋಡ್ ಐತೇನ್ರಿ? ಹೈಸ್ಕೂಲ್ ಶಾಲೆ ಅಂತಕ ಐತೇನು ಹೇಳ್ರಿ ನೀವು. ಇದ್ರೆ ಖಲಾಸ್, ಮುಗಿತಿ, ಚರ್ಚೆ ಬೇಡ. ಏ ಮೌನೇಶ್, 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 ಹೇಳ್ರಿ ಸರ್. ಮತ್ತು ಇಡೀ ಊರೆಲ್ಲ ಹಡ್ಡಿರಿ, ಒಂದು ಕಡೆ ರೋಡ್ ಇತ್ತಂದ್ರೆ ಬಹುಮಾನ ಐತ್ರಿ. ಅವ್ರ ಮೊನ್ನೆ ಹೇಳಿದೇನ್ರಿ ನಾನು, ನಾಮಿನೇಟೆಡ್ ಮೆಂಬರ್ ಸರ್ ಸೋಮಶೇಖರ್ ಮಠಪತಿ ಅಂತ, ಅವ್ರಿಗೆ ಮೊನ್ನೆ ಹೇಳಿದೇನ್ರಿ. ಅವ್ರು 8 ದಿವಸನಾಗ ಮಾಡ್ತಾರೆ ಅಂತಾರೆ, ಎಲ್ಲರ ರೋಡ್ ಆಗೈತೆ.
ಉತ್ತರ ಕರ್ನಾಟಕದ ಸಮಗ್ರ ಕ್ಷಣ ಕ್ಷಣದ ಮಾಹಿತಿ ನಮ್ಮ ಪ್ರಜಾರಾಜ್ಯ ಕನ್ನಡ ವಾಹಿನಿಯಲ್ಲಿ. ನಮ್ಮ ನಡೆ ಪ್ರಜಾರಾಜ್ಯದ ಕಡೆ. ಬೆಲ್ ಐಕಾನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ. ನಾನು ರಾಮಗೌಡ್ ಪಾಟೀಲ್.